ಹಾ.
ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ.
ಅವ್ರ ಧ್ವನಿ ಕೇಳಿ ಗುರುಸ್ವಾಮಿನೇ ಬಂದನಂತ ಅಂದ್ಕೊಂಡು ಕರೆ ಅವ್ರು.
ನಾ ಮಾಮ ತಟ್ಲ ಕುಡಿಸ್ನಂದ್ರ ಇಷ್ಟು ಒಳ್ಳೆ ಮುದ್ದು.
Hello guys, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ಇವಾಗ ಜಸ್ಟು ದೇವ್ರಸ್ವಾಮಿ ದೇವಸ್ಥಾನದ ಬಾಜು ಶಿವನ ಮೂರ್ತಿ ಪ್ರತಿಷ್ಠಾಪನೆ ಅದ, ಅಲ್ಲಿಗೆ ಹೊಂಟಿವಿ. ಸಿದ್ದರಾಮಯ್ಯ ಅವರೆಲ್ಲ ಮುಂದೆ ಹೋಗ್ಯಾರಂತ, ನಾನು ಹೋಗ್ಬೇಕು ಇವಾಗ. Let's go.
ಮೇ ಲಯಶ್ಚ ಮೇ ಋತಂಚ ಮೇ ಅಮೃತಂಚ ಮೇ ಯಕ್ಷ್ಮಂಚ ಮೇ ನಾಮಯಚ್ಚ ಮೇ ಜೀವಾತುಶ್ಚ ಮೇ ದೀರ್ಘಾಯುತ್ವಂಚ ಮೇ ನ ಮಿತ್ರಂಚ ಮೇ ಭಯಂಚ ಮೇ ಸುಗಂಚ ಮೇ ಶಯನಂಚ ಮೇ ಸುಷಾಚ ಮೇ ಸುದಿನಂಚ ಮೇ ಊರ್ಚ ಮೇ ಸೋನೃತಾ ಚ ಮೇ ಭಯಶ್ಚ ಮೇ ರಸಶ್ಚ ಮೇ ಘೃತಂಚ ಮೇ ಮಧು ಚ ಮೇ ಸಗ್ಧಶ್ಚ ಮೇ ಸಪೇತಶ್ಚ ಮೇ ಕೃಷಿಶ್ಚ ಮೇ ವೃಷ್ಟಿಶ್ಚ ಮೇ ಚೈತ್ರಂಚ ಮೋದ್ಭಿಚ್ಚಂಚ ಮೇ ರಯಶ್ಚ ಮೇ ರಾಜಶ್ಚ ಮೇ ಪುಷ್ಟಂಚ ಮೇ ಪುಷ್ಟಿಶ್ಚ.
ಗಾಯ್ಸ್, ಬಂದು ಬಳತ್ತಾಯ್ತು. ಇನ್ನ ಸ್ವಲ್ಪ ತಾತ ಬರಕುಂತಾನ. ತಾತ ಬಂದ್ರ ಪಲ್ಲೆ ಪ್ರತಿಷ್ಠಾಪನೆ ಅದ. ಇಲ್ಲಿ ಕ್ವಿಜ್ ನಡಿಸ್ಯಾರ. ಗಿಡ ಅಡ್ಡ ಆಗ್ಯದ, ರಮೇಶ್ ಕಾಣವಲ್ಲ. ಗಾಯ್ಸ್, ತಾತ ಬಂದ. ಟಿ ಎಂ ರೌಡಿ ನೋಡ್ರಿ, ಫುಲ್ ವಿಡಿಯೋ ಮಾಡಕ್ ಬಂದ ತಾತಂದ. ಏನಾಡ್ತಲ್ಲ ಫೋನ್. ಆರಾಮಿಲ್ಲ ಗಾಯ್ಸ್ ನನಗೆ, ಅದಕ್ಕೆ ಸ್ವಲ್ಪ ಫೋನ್ ಆಡಕ್ ಬಂದ.
ಅವತ್ತಮ್ಮ ಅವನು ವಿಡಿಯೋ ಮಾಡ್ತೀವಲ್ಲ ಎಲ್ಲ ಅಲ್ಲಿ ಮಾಡ್ಬಾರ್ದು, ಇಲ್ಲಿ ಮಾಡ್ಬೇಕು.
ಗಾಯ್ಸ್, ಮೂರ್ತಿ ನೋಡ್ರಿ ಚಂದ. ಗಾಯ್ಸ್, ಶಿವನ ತಲೆ ಮೇಲೆ ಕುಂತ ಗಂಗಮ್ಮ ನೀರು ಬಿಡಕ್ ನೋಡ್ರಿ. ಗಾಯ್ಸ್, ಇವಾಗ ಪ್ರತಿಷ್ಠಾಪನೆ ಮುಗೀತು. ಇಲ್ಲಿ ನಡೆದ ಇವಾಗ ಒಂದು ಬೋಧನೆ ನಡೆದ, ಕೇಳ್ರಿ ಒಂಚೂರು ಒಂದು ಹತ್ತು ಸೆಕೆಂಡ್.
ಯಾಕಂದ್ರೆ ಶಾಸ್ತ್ರೋಕ್ತವಾಗಿ ಗುರುಸ್ವಾಮಿಗಳು ಬಹಳ ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಾರೆ. ಮೊಬೈಲ್ನಾಗ ಯಾರ ಮಾತಾಡ್ತಾರೋ ಅವ್ರ ಧ್ವನಿ ಕೇಳಿ ಗುರುಸ್ವಾಮಿನೇ ಬಂದನಂತ ಅಂದ್ಕೊಂಡು ಕರೆ ಅವ್ರು ಅವರೇ ಬಂದರು.
ಸೊ ಇದು ಇದು ತಿನ್ನಕ್ ಕುಂತೀವಿ ಕೊಬ್ಬರಿ.
ಭಗವಂತನ ಆರಾಧನೆ ಮಾಡ್ತಾರೋ, ಭಗವಂತನ
ನೋಡಿ, ಹೆವಿ ಟ್ಯಾಲೆಂಟ್ ಎಷ್ಟು ನಮ್ಮ ಚೆನ್ನಾಗ
ಎಲ್ಲ ಎಲ್ಲ ಸೌಭಾಗ್ಯಗಳು ಪ್ರಾಪ್ತಿಯಾಗಿ ಕೈಲಾಸ ಪದವಿ ಪ್ರಾಪ್ತಿ.
ಇಲ್ಲಿದೆ. ಇದು ಶಿವ ಸಲಕ.
ಶಿವಗ ಅದ್ರ ಮ್ಯಾಗ ಅದ್ರ ಮ್ಯಾಗ ಮನ್ಸು, ಇದ್ರ ಮ್ಯಾಗ ಮನ್ಸು ಅದೇನು.
ಯಾವ್ದಲ್ಲ ಕೊಟ್ರ.
ಸದ್ಗುರುಗಳ ಆಶೀರ್ವಾದ ಇದ್ರೆ ನಾವೆಲ್ಲ ಪರಮಾತ್ಮನ ಸ್ವರೂಪರು, ಎಲ್ಲರಲ್ಲಿ ಪರಮಾತ್ಮ.
ಗಾಯ್ಸ್, ಇವಾಗ ಹುಡುಗ ಪರಮಾತ್ಮ
ಆ ಪರಮಾತ್ಮ ಇರ್ಬೇಕಂದ್ರೆ ನಾವು ಜೀವನ ಆಯ್ತು.
ಎಲ್ಲೆಲ್ಲಿ ನಾನೇ ಎಲ್ಲೆಲ್ಲ ನಾನು.
ಅದಕ್ಕ ನೋಡಬೇಕಾದರೆ ಮಾಡು ಗುರುವಿನ ಸೇವೆ, ನೋಡಿದೆ ಬ್ರಹ್ಮನಾಗುವುದು ಅಂತ ಹೇಳ್ತಾರೆ ಮಹಾತ್ಮರು.
ಗಾಯ್ಸ್, ತೊಟ್ಲ ಬಂದವ, ಶಿವನ್ ಫೇವ್ರೇಟ್.
ನೀವು ನೋಡ್ಬೇಕಾದ್ರೆ ಗುರುವಿನ ಸೇವೆ ಮಾಡು.
ಗಾಯ್ಸ್, ಈ ಮುತ್ಯ ನೋಡ್ರಿ ಮೂರ್ತಿ ಮಾಡಿದತ್ತ.
ಕೊಡು ಕೊಟ್ಬಿಡ.
ಗಾಯ್ಸ್, ಊಟ ಸ್ಟಾರ್ಟ್ ಆಯ್ತು. ರಮೇಶ್ ಅವ್ರು ನೀಡಕೊಂತಾರ. ನಮ್ಗೆ ಭಾಳ ಹಸ್ವ ಅದ. ಫಸ್ಟ್ ನಾವು ಉಣ್ತೀವಿ. ಭಾಳ ಅಂದ್ರೆ ಭಾಳ ಹಸ್ವ ಅದ ನನಗೆ ಮಾತ್ರ, ಫುಲ್ಲು ಹೆವಿ ಹಸ್ವ ಅದ ಪಾಪ. ಪಿ ಎಮ್ಗಂತ್ರ ಭಾಳ ಅಂದ್ರೆ ಭಾಳ ಹಸ್ವ ಆಯ್ತು ಪಾಪ. ನೋಡ್ರಿ, ಇದು ಏನು ಉಗ್ಗಿ ಉಗ್ಗಿ ಸೋಸ್ ಬಿಟ್ಟು ಅನ್ಸ್ತದ. ಗಾಯ್ಸ್, ಎಲ್ಲ ದರ್ಶನ ಆಯ್ತು, ಎಲ್ಲ ಆಯ್ತು. ಇವಾಗ ನಾವು ಹೊಟ್ಟೆಗೂ ಹೊಟ್ಟಿಗೆ ಏನು ಇಂಪಾರ್ಟೆಂಟ್ ಅಂತಂದ್ರ ಅನ್ನ ಸಾರು ಊಟ ಇಂಪಾರ್ಟೆಂಟು. ಹಂಗಾಗಿ ಇದ್ರನ್ನೇ ದೇವ್ರ ಅಂತ ಕೇಸಿ ಆರಾಮ್ ಉಣಕ್ ಕುಂತೀವಿ. ಭಾಳ ಅಂದ್ರೆ ಭಾಳ ಹಸ್ವಾಗೈತಿ ಇವತ್ತು. ಯಾಕಂದ್ರ ಸಮಯ ಒಂದು ಎಷ್ಟು ಗಂಟೆ ಅದ ಅಂದಾಜು?
ಹನ್ನೆರಡು ಹನ್ನೆರಡು.
ಹನ್ನೆರಡು ಮ್ಯಾಲಾಗ್ಯದ. ಫುಲ್ಲು ಹೆವಿ ಅಂದ್ರೆ ಹೆವಿ ಹಸ್ವ ಅದ. ನನಗಿನ್ನ ಸ್ವಲ್ಪ ತಕ್ಕ ಮಟ್ಟಿಗೆ ಹಸ್ವ ಅದಕ್ಕೆ ಇವ್ನಿಗೆ ಹಸ್ವ ಸಿದ್ದಾಗ
ಭಯಂಕರ ಎಂ ಸಿ ವಿಜುಮ.
ಎಮ್ ಸಿ ಬಿಜ್ಜು ಮಾ ಉಂಡು ಸಿಗ್ತೀವಿ.
A few moments later.
Guys, ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಮನೆಗೆ ಬಂದಿನಿ. ಮನೆಗೆ ಬಂದು ಫುಲ್ಲು ಸ್ವಲ್ಪ ಗಂಟ್ಲ ನೋಯಕ್ ಕುಂತಿತ್ತು, ಮಕ್ಕಂಬಿಟ್ನಿ. ಸೀದಾ ಮಕ್ಕಂದು ಇವ್ರು ಬಂದಾರ ನೋಡ್ರಿ.
ನಾವು ತಟ್ಲಾಡ್ತೀವಿ, ಅದಕ್ಕೆ ಬಂದೀವಿ.
ಅದಕ್ಕೆ ರೊಕ್ಕ ಇಸ್ಕಕ್ ಬಂದೀವಿ ತುಂಬೆಲ್ಲ. ನಾವು ಕೂಡ ಅಷ್ಟೇ.
ರೊಕ್ಕ ಇಸ್ಕೋದೇನ್ ಬೇಡ, ಫೋನ್ ಪೇ ಮಾಡ್ತೇನೆ ಅಲ್ಲಿ, ಅದೇ ಆಡ್ಬಿಡ್ಬಾರ್ದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಬ್ಬಾ, ಬಂದು ಮಕ್ಕಂದು ಎಬ್ಬಿಸಿ ಕರ್ಕೊಂಡು ಹೋಗಂತ ನಮ್ಗೆ ಹತ್ತಾರ. ಕರ್ಕೊಂಡು ಹೋಗ್ಬೇಕು. ಏನೋ ಹೇಳ್ತಾರಂತ ನೋಡ್ರಿ.
ಈ ವಿಡಿಯೋ ಇಷ್ಟ ಆದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
Thank you.
Comment ಮಾಡಿ, ಶೇರ್ ಮಾಡ್ರಿ.
ಎಷ್ಟು ತೊಟ್ಲ ಬಂದ ಹೇಳ ಇಲ್ಲಿ?
ಎಷ್ಟೇ ತೊಟ್ಲ ಬಂದದ?
ಒಂದೇ ಒಂದಕ್ಕೆ ಆರ್ ಬಂದವ.
ಆಯ್ತು, ಸರಿ. ಒಂದು ಸಾಂಗ್ ಆಡಿದ್ರಪ್ಪ ಅಂದ್ರೆ ಕೊಡಿಸ್ತೀನಿ. Chandan ಆಡ್ಬೇಕು ಗಾಯ್ಸ್. ಒಂದು ಸಾಂಗ್ ಆಡ್ಬೇಕು ಅವ್ರು, ಹಂಗಂದ್ರ ಕೊಡಿಸ್ತೀನಿ ನಾನು. ರೆಡಿ? ಹಾಂ, ಯಾವದನ ಆಡ್ರಿ. ರೆಡಿ? ಹಾಂ,
ನನ್ನ ಹುಡುಗಿ ಇದು ಸಣ್ಣಾಕಿ, ಹದಿನೆಂಟಾದರೂ ಆಗಿ ಬಿಟ್ಟಿಲ್ಲ ಬಾಳ ಒಳ್ಳೆಯಾಕಿ, ನನ್ನ ಮನದಾಗ ಉಳದಾಕಿ, ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಹೆಂಗ ಮರಿಲೋ ದಿವಸ. ಮೈನಟಾಗಿಲ್ಲ ಒಂದು ವರ್ಷ, ಮದುವೆ ಆಗ್ಯದ ಈ ವರ್ಷ, ಆಕಿ ಇಲ್ಲದ ಊರಾಗ ಕಳಿಲೆಂಗೋ ದಿವಸ, ಆಕಿ ಇಲ್ಲದ ಊರಾಗ ಕಳಿಲೆಂಗೋ ದಿವಸ. Thank you.
Super.
Wow, nice.
Guys, ಹೋಗ್ಬೇಕು ಇವರು ತೊಟ್ಲ ಕೂಡಿಸಿ ಕೇಸಿ ಮತ್ತೆ ಕ್ರಿಕೆಟ್ ಆಡಕ್ಕೆ ಹೋಗ್ಬೇಕು. ಫುಲ್ ಹೆವಿ ಕೆಲಸ, ಆಟ, ಅಲ್ಲಿ ವಿಡಿಯೋ.
ತೊಟ್ಲಕ್ ನೀವ್ ಆಡ್ಸ್ಬೇಕು,
ತೊಟ್ಲಕ್ ನೀವ್ ಆಡಿಸ್ಬೇಕು.
ಓಕೆ, ಡನ್.
ಇಲ್ಲ
ಒಂದ್ ಸತ ಹೆಂಗಾತದ, ಒಂದ್ ಸತ ಹೆಂಗಾತದಂತ ನೋಡ್ಬೇಕು.
ಹ್ಞೂ,
ನಮ್ಮ ಮಾಮ ಹಾಡ ಆಡಿದ್ರ ಪಲ್ಯ ಕೂಡಿಸ್ನಂದ್ರ ನಮ್ಮ ಮಾಮ ನಂಗ್ ಬಂಗಾರ.
ನನ್ನ ಮಾಮನ ಮುದ್ದು ಬಂಗಾರ. ನಮ್ಮ ಮಾಮ ತೊಟ್ಲ ಕುಡಿಸ್ನಂದ್ರ ಇಷ್ಟು ಒಳ್ಳೆ ಮುದ್ದು.
ವಾವ್, ನಡ್ರಿ ಒಮ್ರ.
ಹ್ಮ್.
Welcome.
ನಾನು ನಾನು
ನಿಂದ್ರಮ್ಮ ಗಾಯ್ಸ್, ಯಾರ ಕುಂತ ನೋಡ್ರಿ ಇವಾಗ ತೊಟ್ಟಲ್ದಾಗ. ಆಯ್ತಾ ಸಾವ್ಕಾಸ್ ಬರ್ರಿ. ಇದು ನೋಡ್ರಿ ಸಣ್ಣ ತೊಟ್ಲ. ಅಶ್ವಿನಿಗ ಎಲ್ಲ ಜನ ಕುಂತ ಇಲ್ಲಿ ಹೋಗ್ಯಾರ ಮ್ಯಾಕ.
ನಾ ಕುಂದ್ರ
ಇವಾಗ ಇವ್ರು ಹೋಗ್ತಾರ ಇವಾಗ.
ನಾ ಕುಂದಿರ್ತೀನಿ.
ಅಣ್ಣ ಹಾಂ ಸಾವ್ಕಾಸ್ ಕೊಡು.
ಅಮ್ಮ
ಏ ವಾಂತಿ ಬಾಂತಿ ಮಾಡ್ಕೊಂತ ಏನ್ ಕಿರ್ಕಿರಿ ನೀವು ಆಡಿದ ನಮ್ಮ?
ನಾನು ಒಳಗ ಆಗಲ್ಲ, ಒಳಗ ಆಗಲ್ಲ ಯಪ್ಪ ನನಗ
ಏ ಹತ್ತಸ್ತೀರಮ್ಮ.
ಒಳಗ
ಮತ್ತೆ ಬೀಳುತ್ರ ಮುಟ್ಟಡಕಾರ ನೋಡ್ರಿ.
ಹ್ಮ್ ಆಡಿಲ್ಲ ನಾನು
ಯಾವ್ದನ ಆಡ್ರ್ಯಾ
ಆಡಿಲ್ಲ,
ಮೈಲಾಪುರ ಜಾತ್ರೆಗೆ ಆಡಿ ನಾನು.
ನೀನು? ಐ
ನಾನು ಆಡಿಲ್ಲ.
ಮತ್ತೆ ಏನು ವಾಂತಿ ಬಾಂತಿ ಮಾಡ್ಕೊಂಡ್ ಕಿರಿಕಿರಿ ನಿಮ್ಮ ಅವ್ವ ಬೈತಾಳ.
ಯವ್ವ ಚಂದ ಹಿಡ್ಕರ್ ನೋಡ್ರಿ ನಂಗೆ ಇವಾಗ ಅಂಜಿಕ್ ಬರ್ತದ.
ಅಲ್ಲ ಚಂದಡ್ಕರ್ ಮುಟ್ಟ. ಗಾಯ್ಸ್ ಇವ್ರು ಕುಂತಾರ ಏನು ವಾಂತಿ ಮಾಡ್ಕಲ್ಲ ಅಂದ್ರೆ ಸಾಕಪ್ಪ ಶಿವ ಅಲ್ಲಿ. ಹಾ ಹಾ ಏ ಕುಡ್ತಾನ ಕೊಳ್ಳೆ.
ಏ ಮೂವರ್ ಮೂವರ್ ಕುಂದ್ರಿ.
ಸ್ಟಾರ್ಟ್ ಆಯ್ತು ಗಾಯ್ಸ್, ಸ್ಲೋ ಸ್ಟಾರ್ಟ್ ಆಯ್ತು ನೋಡ್ರಿ. ಎಷ್ಟ ನಮನ್ ಕುಂತಾರ ಗಾಯ್ಸ್. ಆಡೋದಾಯ್ತು, ಆಡೋದಾಯ್ತು ಬಂದ್ರ ನೋಡ್ರಿ.
ಅಂಜಿಕ್ ಬರ್ತದ.
ನಂದಿನಿ ಏನ್ ಅನ್ಸ್ತಾಳ ಕಣ್ಣು ಮುಚ್ಚಿ ಕುಂತಿದ್ದೆ ಹಿಂಗೆ ಕುಂತಿ.
ಏನಾಗಿಲ್ಲ.
ಆ ಇದ್ರ ಹಿಂಗೆ ಗಪ್ಪಿ ಅಂಜಿ ಕುಂತಿದ್ದಿ, ಮತ್ತೆ ಒಂದ್ಸಲ ಆಡ್ತಾನ.
ಮಾಮ ಇನ್ನೊಂದ್ಸತ ಆಡ್ಸ್ರೆ. ಇಲ್ಲ ರೇ, ಕಣ್ಮುಚ್ಚಿದ್ದೆ ನಾನು.
ಕಣ್ಣು ಮುಚ್ಚಿದ್ದಾನ? ಯಾಕೆ ಮುಚ್ಚಿದ್ದಾಳೆ?
ಮಾಮ ಮುಂದಕ್ ಜಗ್ಗಿರ ಸಯ್ಯಂಗ್ ಹಿಂಗೆ ಮುಂದಕ್ ಬಿದ್ದಂಗೆ ಆಗ್ತದ.
ನಾನು ಸುಮ್ಮನೆ ಮುಚ್ಚಿದ್ದೆ, ಇನ್ನೊಂದ್ಸತ. ಹ್ಮ್ ಬೋ ಸಯ್ಯಂಗ್ ಮುಂದಕ್ಕೆ ಬರ್ತದ. ಮಾಮ
ಮಾಮ ಆರನ್ ಕಡೆಗ್ ನೋಡಕತ್ತೀನಿ, ಇಲ್ಲೂ ಬಿದ್ದಂಗೆ ಆಗ್ಲಾಕತ್ತದ.
ಮಾಮ ಇನ್ನೊಂದ್ಸತ.
ಇದು ಬೇಡ್ರೆ ಬೇರೆ ಆಡ ಮತ್ತೆ ಸಾಕಾಯ್ತು ಗಾಯ್ಸ್. ಇವಾಗ ಇದ್ರ ಇದ್ರಾಗ ಆಡ್ತಂತ ಬಂದಾರ, ಇದ್ರ ಕುಂತಾರ. ಸೌಕಾಸ್ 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 ಓಲೆ. ಹಾ ಅಶ್ವಿನಿ ಬಾ, ಕಮಾನ್. ಸೌಕಾಸ್. ಏ ಮುರಡಿಟ್ರಿ ಇಲ್ಲ ನಡಕಿಟ್ರಿ. ಏಯ್ ಬೇಡ ಸಾಕ್ ಬಿಡ್ರಿ. ಆಡಿದ್ರ
ಮಾಮ್ ಜಂಪಿಂಗ್
ಯಾ ಜಂಪಿಂಗ್ ಇದು ಮತ್ತೆ ಇದೇನು?
ಆಯ್ತು, ಜಾಸ್ತಿ ಆಡ್ಬಾರ್ದು, ಆಯ್ತು ಸಾಕು ಮಾಡ್ಬಿಡು.
ಮಾಮ್ ಜಂಪಿಂಗ್
ಯಾ ಜಂಪಿಂಗ್? ಅದೊಂದೇ ಇನ್ನೂ ಆಡ್ತಾರ, ಅದೊಂದೇ ಅದಲ್ಲ ಮತ್ತೆ.
ಆಯ್ತಾ ಒಂದ
ಆಯ್ತು ಆಯ್ತು ನಡ್ರಿ. ನಿಂದ್ರ ಅಂದ್ರ.
ಮಾಮ ಜಂಪಿಂಗ್.
ಜಂಪಿಂಗ್.
ಹ್ಮ್
ಏ
ಆಯ್ತು ಮಚ್ಚ. ಹ್ಮ್
ಆ ಪಾರ ನೋಡು.
ಗಾಯ್ಸ್ ಇಳಿಜಾರ ಮುಗೀತು, ಜಂಪಿಂಗ್ ಆಡ್ತಾರಂತ ಅಲ್ಲಿಗೆ ಹೋಗ್ತಾರೆ ಇವಾಗ. ನಡ್ರಿ.
ಆ ಬರ್ರಿ ಬರ್ರಿ.
ಏಯ್ ಸಾವಕಾಶ ಗಾಯ್ಸ್, ಅದು ಮುಗೀತು. ಇವಾಗ ಇದ್ರ ಕೊಡ್ತಂತ ಬಂದಾರ ನೋಡ್ರಿ, ಇದ್ರ ಕೊಡಕ್ ಕುಂತಾರ ಕುಂತಾರಲ್ಲ ಪುಡಿಯೋದು ಇದು. ಏ ಅಣ್ಣ ಕೂಡ್ಸಣ. ಹಾ ಆಗ ದೂರ ಹಿಂದ್ಕೋರ್ ಹಿಂದ್ಕೋರ್ ಹಿಂದ್ಕೋರ್. ಹಾ ನೀವ್ ಹೊಡಿ, ಶಾಬಾಷ್. ನಿತ್ಯ ನಿತ್ಯ ನಿತ್ಯ. ಏ ಇದ್ರ ಹಾ ರೆಡಿ. ಹಾ ಹೊಡಿ. ಹಾ ಸಾವಕಾಶ. ಏ ಸರಿ ಸರಿ ಸರಿ. ಹಾ ಶಾಬಾಷ್. ಹಾ ಓ ಅಪ್ಪೋ. ಹಾ ಹೊಡಿ ಹೊಡಿ ಹೊಡಿ. ಅಲ್ಲೇ ಬಡಿಸಿ ಅಂದ್ರಿ ಮತ್ತೆ. ಅಯ್ಯೋ ಅಪ್ಪ. ಏ ಪಡ್ಯ ಯಾವಾಗ ಬಂದ್ಲಿ? ವಾವ್ ಶಾಬಾಷ್. ಹಾ ಗಾಯ್ಸ್, ಇಲ್ಲಿ ಸುಡೋರು ಆಡಕ್ ಕುಂತಾವ ನಮ್ಮ ಸ್ಪಾನ್ಸರ್ ಇಲ್ಲಿಸ್ ಮತ್ತೆ ಅಲ್ಲಿ ಫುಲ್ ಇವತ್ತು ಇದು ತೊಟ್ಲ ಆಡ್ಸೋಕೆ ರೊಕ್ಕ ಕೆಲಸ ಹಂಗ ಕಾಣ್ತಾವ. ಪೂರಾ ಹುಡುಗರು ಬಿಡವಲ್ಲ. ನನ್ನ ಲೈನ್ ಸೀದಾ ಕ್ರಿಕೆಟ್ ಆಡಕ್ ಬಂದಿವಿ. ಸಿದ್ದರಾಮ್ ಸಲಾಕ ಇವಾಗ ಭಾರಿ ಆಡ್ತಾನಂತ ಒಂದು ನಂಬಿಕೆ ಇಟ್ಟು ಬಂದೀವಿ. ನೋಡ ಮೊದಲನೇ ಬಾಲು ಏನಾಗ್ತದ. ಬಾದರಿನ ಫೋನ್ಯಾಗ ಮಾತಾಡಕುಂತಾನ ಪಾಪ. ಸಿದ್ಧ ಹಿಡಿದು ನಾದ್ರೆ
ಬುಲೆಟ್ ಈ ಬಸ್ ಬಂದಿನ ಮೇಲೆ ಆಡಿದ.
ಅಯ್ಯೋ
ಅನ್ಕೊಂಡಿದ್ನಪ್ಪ ನಾನು.
ಆಹಾ ಹಾ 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 ವೈಟ್ ಬಾಲ್.
ಇಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಆಯ್ತು.
ವಾವ್ ಭಾರಿ ಹೊಡೆದ ಗಾಯ್ಸ್. ಇದೇನಾದ ಅಂತಂದ್ರ
ಹೋಗ್ ಕೊಯ್ಲಿ ಹೋಗ್.
Catch out.
Guys Siddharth show out ಆದ ಇವಾಗ. ವಿರಾಟ್ ಕೊಹ್ಲಿ ಹೊಂಟಾನ ನೋಡಮ್ ಏನ್ ಮಾಡ್ತಾನ ಏನ್ ಸುದ್ದಿ. ಹ್ಮ್ ಏಯ್ ನಮ್ ಮಗ ಯಾಕ ಜಲ್ದಿ ಔಟ್ ಆಯ್ತಲ್ಲ
ಹೋಗ್ಬೇಕಿತ್ತು. ಬ್ಯಾಟ್ ಬ್ಯಾಟ್ ಕೊಯ್ಕಂತ
ಅಲ್ ಮಗ. ಹೌದಲ್ಲ ಬಡ ನೀನ್ ಬಲ್ಲ ನಿಮ್ಮ ಮಾಮ ಹೊಡಿತಾನ.
ಬಾಲ್ ಕೊಯ್ಕತ್ ಕಚ್ಕಂತ.
ಹಿಂಗ್ ಹಿಂಗಾಯ್ತು.
ಗಾಯ್ಸ್ ಫಸ್ಟ್ ಬಾಲ್ ಕೊಹ್ಲಿ ನೋಡಿ ಏನ್ ಮಾಡ್ತಾನ. ಓಯ್ ಅಪ್ಪೋ ಗಗನ ಚುಕ್ಕಿ ಯಾರಿಡಲ್ಲ ಬಿಡಿಯೋದು. ಓಡ್ರಿ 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 ಕೊಹ್ಲಿ. ಗಾಯ್ಸ್ ಅಲ್ಲಿ ಕ್ರಿಕೆಟ್ ನಡೆದದ, ಇಲ್ಲಿ ಕ್ಲೀನಿಂಗ್ ನಡೆದ ನೋಡ್ರಿ. ಕ್ರಿಕೆಟ್ ಅಂತ ಕರ್ಕೊಂಬಂದ್ ಕೇಸಿ ಇಲ್ಲಿ ಜಾಲಿಗಿಡ ಕಡೆ ಹಚ್ಚಾರ ಸಿದ್ಧಾರ್ಥ್ ಶೋಗ್ ನೋಡ್ರಿ. ದೊಡ್ಡ ಕಲಾವಿದ ಇವನಿಗೆ ಜಾಲಿಗಿಡ ಕಡೆ ಹಚ್ಚಾರ. ಸಣ್ಣ ಜಾಲಿಗಿಡ ಕಡೆ ಅಲ್ಲಿ ದೊಡ್ಡ.
ಪುಟ್ಟನ್ ಸಾವಿರ ರೂಪಾಯಿ ಖರ್ಚು ಮಾಡಿ ಪುಟ್ಟನ್ ಮಾಡ್ರ. ಹ್ಮ್.
ಗಾಯ್ಸ್ ನಮ್ಮ ಬ್ರೋ ಬಂದಾರ. ಇವತ್ತು ಸಂಡೇ ಸ್ಪೆಷಲ್, ಇವ್ರ ಸಲಕ್ಕೆ ಬಂದೆ ನಾನು. ಕ್ರಿಕೆಟ್ ಆಡಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಇವಾಗ, ಯಾಕಂದ್ರೆ ಗಂಟಲು ಬೇನೆ ಇದೆ, ಸುಸ್ತಾಗಿದೆ, ಕೈಕಾಲ ಉಸಿರಿಲ್ಲ. ನಮ್ಮ ಬ್ರೋ ಬಂದನ, ಬ್ರೋ ಬ್ಯಾಟಿಂಗ್ ನೋಡಕ್ಕೆ ಬಂದೀನಿ.
ಚಂದ ಆಡಿದ, ಒಂದು ಓವರ್ ಬಾಲ್ ಹಾಕಿದ. ಹೆಂಗ ಅನಿಸ್ತ ಇಷ್ಟು ಜಗ್ಗೆ ದಿನ ಬುಟ್ಟಿಗೆ ಆಡಿದಲ್ಲ, ಹೆಂಗ ಅನಿಸ್ತು?
ಭಾಳ ದಮ್ ಬರಕೈತಿ ಈಗೆಲ್ಲ.
ಹೌದು.
ಬೈಕ್ ಮ್ಯಾಗ ತಿರುಗಾಡಿ ತಿರುಗಾಡಿ ಹೊಟ್ಟೆ ಬರಕೈತದ, ರನ್ನಿಂಗ್ ಮಾಡೋದಾಗವಲ್ದು.
ಜಿಮ್ಮಿಗೆ ಹೋಗ್ಬೇಕು ಇಲ್ಲಿ.
ಜಿಮ್ಮಲ್ಲಿ ಊಟ ಸೆಟ್ ಆಗಲ್ಲ ಜಿಮ್ಮಿಗೆ ಹೋಗ್ಬೇಕಂದ್ರೆ.
ನಿಮ್ಮ ಬಗಲ ಐತಿ.
ಇಲ್ಲೆಲ್ಲ ಬೆಳಗ್ಗೆನೇ ಹೋಗ್ಬೇಕಲ್ಲ, ಕಲೆಕ್ಷನ್ ಏಳುವರೆಗೆ ಬಿಡ್ಬೇಕು ಅಲ್ಲಿ.
ಅಯ್ಯೋ ಯಪ್ಪು.
ಹಂಗೆ ಮತ್ತೆ ಸಾಯಂಕಾಲ ಲೇಟ್ ಆತ, ಜಿಮ್ ಮಾಡೋದಾಗಲ್ಲ. ಜಿಮ್ ಮಾಡ್ಬೋದು, ಬಟ್ ಊಟ ಕರೆಕ್ಟ್ ಆಗಲ್ಲ ನಮ್ಗೆ. ಜಿಮ್ ಮಾಡಿದ್ರೆ ಊಟ ಭಾಳ ಬೇಕು ಅದಕ್ಕೆ.
ಹೌದು, ಕರೆಕ್ಟ್. ಹಂಗಲ್ಲ ಕೊಹ್ಲಿ, ಇವಾಗ ಅದು ಕೆಲಸನೇ ಬಿಡ ಕಡೆ.
ಕೆಲಸ ಬಿಟ್ಟಿದ್ದೆ, ರಿಸೈನ್ ಮಾಡಿ ಒಂದು ತಿಂಗಳಾಗಿತ್ತು. ಎ ಎಂ ಫೋನ್ ಹಚ್ಚಿ ಎ ಬಿ ಎಂ ಪೋಸ್ಟ್ ಬಂದ ಮಾಡ್ತೇನಂದ.
ಗಾಯ್ಸ್, ಇಲ್ಲಿದ್ದದ್ನ ಇಲ್ಲಿ ಕರ್ಕೊಂಡ್ ಹೋಗ್ಬಿಟ್ರ ಮಾಡ್ಲೇಬೇಕು.
ಮಾಡಿದೆ, ಮತ್ತೆ ಏನು ಮಾಡೋದು? ಈಗ ಒಂದು ವಾರ ಆಯ್ತು, ಮನಸ್ಸು ವಾರ ನಿದ್ದೆ ಬಂದಿಲ್ಲ ರೂಮ್ನ್ಯಾಗ. ಏನು ಮಾಡ್ತಪ್ಪ?
ಗಾಯ್ಸ್, ಇವಾಗ ಅವಾಗ ಮ್ಯಾಲ್ ಕಿಶಾರ್ದಲ್ಲ.
ಮುಗಿತಾ ಮ್ಯಾಚ್ ಮುಗಿತಾ?
ಮುಗೀತು. ಮ್ಯಾಲಿನ ಕಿಶದಾಗ ತುಂಬುತ್ತದ ಇವಾಗ ಯಾವ್ದಲ್ಲ ಜಗ್ಗೆ ಸ್ವಲ್ಪ ಸ್ವಲ್ಪ ಇರ್ ಬೈ.
ಏ ವಜ್ಜಾತಾವು, ವಜ್ಜ ವಜ್ಜಾತಾವು ಜಾಗಡ ಸ್ವಲ್ಪ ಸ್ವಲ್ಪ ಇರಿ.
ಫುಲ್ಲು ರೊಕ್ಕನೇ ರೊಕ್ಕ. ಈ ತ್ಯಾ- ಕೆಳಗಿನ ಕಿಶದಾಗ ಎಡ್ಡು ಫುಲ್ಲು ರೊಕ್ಕ, ಇದ್ರ ಫುಲ್ಲು ರೊಕ್ಕ.
ಇಲ್ಲ, ಮತ್ತೆ ಸುಳ್ಳಾಡ್ತಾರ ಅನ್ಕೋಬೇಡ್ರಿ, ಕರೆ ಒಂದು ರೊಕ್ಕ ಅವು.
ನೋಡ್ರಿ, ನಮ್ಗೆ ಗೊತ್ತಿರೋದು. ಅದಕ್ಕೆ ಸುಮ್ ಸುಮ್ಮನೆ ಆರೋಗ್ಯ ಕೆಡಿಸ್ಕೊಂಡ್ ಮಾಡ್ಬೇಕಂದ್ರೆ ಮತ್ತೆ ಭಾಳ ಇದು ಬೇಕು.
ಏ, ಇಲ್ಲ, ಆರೋಗ್ಯ ಕೆಡ್ಸಂಗೆ ನಾ ಏನು ಮಾಡಲ್ಲ. ಬಸ್ ಬಸ್ ಬೆಸ್ಟ್ ಊಟ ಮಾಡ್ತೇನೆ ಎಲ್ಲ. ಸ್ವಲ್ಪ ಅದು ಕಟ್ ಮಾಡಿ ಬಸ್ ಅದು ಕಟ್ ಮಾಡಿ ಬಸ್ ಅದು.
ಅದು ಹಂಗಲ್ಲ, ಹಂಗಿರಲ್ಲ ಹಂಗೆ. Super super.
Four hours later.
Guys, cricket ಆಡಿ ಮನೆಗೆ ಬಂದ್ವಿ. ಎಷ್ಟೊತ್ತಾನ ಕ್ರಿಕೆಟ್ ನೋಡಿದ್ವಿ, ಇಂಡಿಯಾ ವಿನ್ ಆಯಿತು, ಸೊ ಹ್ಯಾಪಿ. ಸೊ ಈ ವ್ಲಾಗ್ ಇಲ್ಲಿಗೆ ಮುಗ್ತಾ. ಈ ವ್ಲಾಗ್ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you so much, love you, bye.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.